ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ಪ್ರೀತಿಯ ನಮಸ್ಕಾರಗಳು. ಇವತ್ತಿಲ್ಲಿ ನೋಡಿ ಸಮುದ್ರದ ಸಿಗಡಿ, ದೊಡ್ಡ ಸಿಗಡಿ ಇದು. ಇದು ನನ್ನಷ್ಟು ಉದ್ದ ನನ್ನಷ್ಟು ದಪ್ಪ ಇದೆ ಅಂತಹ ಸಿಗಡಿ. 1 ಕಿಲೋ ಬಂದು 10-12 ಸಿಗಡಿ ಅಷ್ಟೇ ಇದು ಬರೋದು. ಇದರಲ್ಲಿ ಇದೆ ಸಾಮಾನ್ಯ ಇವತ್ತು 2 ಕಿಲೋ ಸಿಗಡಿ ತಗೊಂಡು ಬಂದಿದ್ದೇವೆ ನಾವು. ಹಾಗೆ ಒಂದೇ ಸಲ ತಿನ್ನಲ್ಲ ನಾವು, ತಂದು ಫ್ರಿಜ್ಜಲ್ಲಿ ಇಟ್ಟರೆ ನಮಗೆ ಒಂದು ವಾರಕ್ಕೆಲ್ಲ ಸಾಕಾಗುತ್ತೆ. ಇವತ್ತು ಗಶಿ ಅಂತ ಒಂದು ಮಾಡ್ತೀವಿ, ಅಥವಾ ರೆಡ್ ಚಿಲ್ಲಿ ಗ್ರೇವಿ ಅಂತ ಕೂಡ ಹೇಳ್ಬೋದು. ಮೊದಲು ಈ ಸಿಗಡಿನ ಚೆನ್ನಾಗಿ ಕ್ಲೀನ್ ಮಾಡಿ ಅದರ ಬೆನ್ನ ಹಿಂದೆ ನೋಡಿ ಅದರ ಗಲೀಜೆಲ್ಲ ಸೇರೋದು. ಈಗ ಕೆಲವು ಮೀನದು ಹೊಟ್ಟೆಯಲ್ಲಿ ಸೇರಿದರೆ ಈ ಸಿಗಡಿಗೆ ಬೆನ್ನ ಹಿಂದೆ ಅದರ ಗಲೀಜು ನಿಂತ್ಕೊಳ್ಳುತ್ತೆ. ಅದನ್ನು ಕ್ಲೀನಾಗಿ ಮೊದಲು ಅದರ ಬೆನ್ನಿಗೆ ಗೆರೆ ಹಾಕಿ ಆ ಗಲೀಜುಗಳನ್ನೆಲ್ಲ ತೆಗಿಬೇಕು. ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ, ವಿಪರೀತ ಹೊಟ್ಟೆ ನೋವು ಕೂಡ ಬರ್ಬೋದು. ಸಿಗಡಿ ಆರೋಗ್ಯಕ್ಕೆ ಒಳ್ಳೆಯದು. ಈಗ ಕಿಡ್ನಿಯಲ್ಲಿ ಕ್ರಿಯೇಟಿನ್ ಎಲ್ಲ ಇದ್ದವರು ತಿನ್ನಬಾರ್ದು ಸಿಗಡಿ ಎಲ್ಲ. ಆಮೇಲೆ ಕೆಲವು ಕಾಯಿಲೆಗಳಿಗೆ ಸಿಗಡಿ ಒಳ್ಳೆಯದಲ್ಲ, ಸಾಮಾನ್ಯವಾಗಿ ಸಿಗಡಿ ಒಳ್ಳೆಯದು. ಒಳ್ಳೆ ಅಂದರೆ ಒಳ್ಳೆಯ ಕೊಲೆಸ್ಟ್ರಾಲ್ ಇದೆ ಸಿಗಡಿಯಲ್ಲಿ. ಈಗ ಗೋಡಂಬಿ ಬೀಜ ಎಲ್ಲ ಇರುತ್ತಲ್ವ, ಹಾಗೆ ಇರುತ್ತೆ. ಇದನ್ನು ಇವಾಗೆಲ್ಲ ಕ್ಲೀನ್ ಮಾಡಿ ಶುಚಿಯಾಗಿ ಇಟ್ಟಿದ್ದೇನೆ. ಇಲ್ಲಿ ನಾನು ಸ್ವಲ್ಪ ಸಿಗಡಿ ಎಲ್ಲದಕ್ಕೂ ನಾನು ಸ್ವಲ್ಪ ಎಣ್ಣೆ ಎಲ್ಲ ಕಮ್ಮಿನೇ ಹಾಕೋದು. ಇಲ್ಲಿ ನಾನು 1 ಸ್ಪೂನಷ್ಟು ಎಣ್ಣೆ ತಗೊಂಡಿದ್ದೇನೆ. ಎಣ್ಣೆ ಬಿಸಿಯಾದ ಬಾಣಲಿಗೆ ಎಣ್ಣೆ ಹಾಕಿ ನಾನು ಮೊದಲು ಈ ಸಿಗಡಿನ ಚೆನ್ನಾಗಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಸಾಮಾನ್ಯ ಗಶಿಗೆ ನಾನು ಈ ಥರ ಯಾರೂ ಫ್ರೈ ಮಾಡೋದಿಲ್ಲ, ಯಾಕಂದರೆ ಇದು ತುಂಬ ದೊಡ್ಡ ಸಿಗಡಿ, ಸಾರಿ, ಇದು ತುಂಬ ದೊಡ್ಡ ಸಿಗಡಿ. ಹಾಗಾಗಿ ಇದು ಚೆನ್ನಾಗಿ ಬೇಯಬೇಕಲ್ವ, ಆದರೆ ಎಣ್ಣೆ ಹಾಕಿ ಸ್ವಲ್ಪ ಒಂದು 10-15 ನಿಮಿಷ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಿಸ್ತಾ ಇದ್ದೀನಿ. ಸ್ವಲ್ಪ ಉಪ್ಪು, ಒಂಚೂರು ಅರಿಶಿನ ಎಲ್ಲ ಹಾಕಿ ಇದನ್ನು ಚೆನ್ನಾಗಿ, ಆಗ ನಮಗೊಂದು ಸಮಾಧಾನ ಇರುತ್ತೆ. ಇಲ್ಲಾಂದರೆ ಬರೀ ಗ್ರೇವಿ ಒಳಗಡೆ ಇದು ಬೆಂದಿಲ್ಲ ಅಂದರೆ ಕಷ್ಟ, ಅಷ್ಟು ದೊಡ್ಡ ಸಿಗಡಿ ಇದು. ಅದಕ್ಕೆ ಮೊದಲೇ ನಾನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿ, ಆಗ ಉಪ್ಪು ಎಳೆದಿರುತ್ತೆ, ಆಮೇಲೆ ಬೆಂದಿದೆ ಅಂತ ನಮಗೆ ಖಚಿತ ಆಗುತ್ತೆ. ಸಿಗಡಿ ಬೇಯಬೇಕು, ಇಲ್ಲಾಂದರೆ ಹೊಟ್ಟೆ ನೋವು ಬರುತ್ತೆ. ಆಮೇಲೆ ನಾನು ಮೊದಲೇ ಹೇಳಿದಾಗೆ ಅದರ ಗಲೀಜು ಹಿಂಭಾಗದಲ್ಲಿ ಬಂದು ಗಲೀಜು ನಿಲ್ಲುತ್ತೆ, ಅದನ್ನು ಕೂಡ ಗಮನವಿಟ್ಟು ಕ್ಲೀನಾಗಿ ತೆಗಿಬೇಕು. ಇಲ್ಲಾಂದರೆ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಹೋಗಬಾರ್ದು. ಮಕ್ಕಳೆಲ್ಲ ತಿಂದರೆ ಇದು ಒಳ್ಳೆಯದೇ, ಮಾತ್ರ ಕ್ಲೀನಾಗಿಯೇ ಕೊಡಬೇಕು ಇದನ್ನು. ಸಿಗಡಿ ತಂದದು ಸಾಮಾನ್ಯವಾಗಿ ಅಂಗಡಿಯವರು ಅದೆಲ್ಲ ಕ್ಲೀನ್ ಮಾಡಲ್ಲ, ನಾವೇ ಅದರ ಬೆನ್ನ ಹಿಂದೆ ಒಂದು ಚಾಕುವಲ್ಲಿ ಒಂದು ಲೈನ್ ಹಾಕಿ ಅದರ ಕ್ಲೀನಾಗಿ ಬರುತ್ತದು ತೆಗೆಯುವಾಗ. ಹಾಗೆ ಈಗ ನಾನು ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ನಾವು ಮತ್ತು ಎಲ್ಲದಕ್ಕೂ ಸ್ವಲ್ಪ ಕೊಬ್ಬರಿ ಎಣ್ಣೆ ಅಲ್ವ, ಇನ್ನಷ್ಟು ಟೇಸ್ಟಿಯಾಗಿರುತ್ತೆ. ಅವರವರ ಎಣ್ಣೆ ಅವರವರಿಗೆ ಟೇಸ್ಟ್ ಅಲ್ವ. ಕೆಲವು ಕಡೆ ಕಡಲೆ ಎಣ್ಣೆ ಟೇಸ್ಟ್, ಕೆಲವು ಕಡೆ ಸಾಸಿವೆ ಎಣ್ಣೆ ಟೇಸ್ಟ್, ನಮಗೆ ಕೊಬ್ಬರಿ ಎಣ್ಣೆ ಟೇಸ್ಟ್. ಇದು ತುಪ್ಪದಲ್ಲಿ ಕೂಡ ಮಾಡ್ಬೋದು, ಆದರೆ ಹೆವಿ ಆಗಿಬಿಡುತ್ತೆ. ಈಗ ಇದರಲ್ಲೇ ಬಹಳಷ್ಟು ಕ್ಯಾಲರಿ ಇದೆ ಅದರಲ್ಲಿ ಸಿಗಡಿಯಲ್ಲಿ, ಆಮೇಲೆ ತುಪ್ಪದಲ್ಲೂ ಕೂಡ ಹಾಗೆ.
ಅದು ಒಳ್ಳೆಯ ಕೊಬ್ಬಿನಂಶ ಆದ್ರೂ ಅದು ತುಂಬ ವಿಪರೀತ ಜಾಸ್ತಿ ಕ್ಯಾಲರಿ ಆಗಿಬಿಡುತ್ತೆ. ಹಾಗೆ ಅದಕ್ಕೆ ನಾನು ಒಂದು ಸ್ಪೂನಷ್ಟೇ ಎಣ್ಣೆ ಹಾಕಿ ಇದನ್ನು ಒಂದು ಅರ್ಧದಷ್ಟು ನಾನು ಫ್ರೈ ಮಾಡ್ತಾ ಇದ್ದೇನೆ. ನಾವು ಚಿಕ್ಕ ಸಿಗಡಿ ಆದರೆ ನಮಗೆ ಹಾಗೇ ಮಾಡ್ಬೋದು, ಗ್ರೇವಿ ಜೊತೆನೇ ಮಾಡ್ತಾ ಹೋಗ್ಬೋದು. ಇದು ದೊಡ್ಡ ಸಿಗಡಿ ಆಗಿದ್ದಕ್ಕೆ ನಾನು ಮೊದಲೇ ಬೇಯಿಸೋದು. ಇಲ್ಲಿ ನೋಡಿ, ನಾನು ಟೊಮೆಟೊ, ಹಸಿಮೆಣಸಿನಕಾಯಿ, ನಾನು ಮೀಡಿಯಮ್ ಗಾತ್ರದ 2.5 ಈರುಳ್ಳಿ ತಗೊಂಡಿದ್ದೀನಿ. ಸಿಗಡಿಗೆ ಸ್ವಲ್ಪ ಜಾಸ್ತಿ ಈರುಳ್ಳಿ, ಹಸಿಮೆಣಸಿನಕಾಯಿ ಒಂದು 4-5. ನಿಮಗೆ ಬೇಕಂದರೆ ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು, ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ, ಕಮ್ಮಿ ಬೇಕಾದರೆ ಮಾಡ್ಕೊಳ್ಬೋದು. ಇದನ್ನು ಟೊಮೆಟೊನ ಮಿಕ್ಸಿಯಲ್ಲಿ ರುಬ್ಬಿ ಚೆನ್ನಾಗಿ ಗ್ರೇವಿ ಮಾಡಬೇಕು. ಹಾಗೆ ಸ್ವಲ್ಪ ಪೆಪ್ಪರ್ನ ಕೂಡ ಪುಡಿ ಮಾಡಿ, ಪೆಪ್ಪರ್ ಪುಡಿ ಹಾಕೋದಕ್ಕಿಂತ ನಾವೇ ಪೆಪ್ಪರ್ನ ಪುಡಿ ಮಾಡಿ ಹಾಕಬೇಕು. ಈರುಳ್ಳಿ, ಟೊಮೆಟೊ ಮಿಕ್ಸಿಯಲ್ಲಿ ರುಬ್ಬಿದ್ದು, ಆಮೇಲೆ ಕರಿಮೆಣಸು ಕಾಳು ಪುಡಿ, ಲೆಮನ್, ಕರಿಬೇವು, ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿನ ಪುಡಿ ಮಾಡಿದ್ದೀನಿ, ಪೇಸ್ಟ್ ಮಾಡಿಲ್ಲ, ಪುಡಿ ಮಾಡಿ ಇಟ್ಟಿದ್ದೇನೆ ನೋಡಿ. ಇದು ಈರುಳ್ಳಿ ಒಂದು 2 ಕಿಲೋ ಸಿಗಡಿ ಇದೆ ಅಲ್ವ, ಹಾಗಾಗಿ ನಾನು ಈರುಳ್ಳಿ ಸ್ವಲ್ಪ ಜಾಸ್ತಿಯೇ ತಗೊಂಡೆ. ಇಲ್ಲಾಂದ್ರೂ ಈ ಸಿಗಡಿ ಮತ್ತು ಏನು ಹೇಳೋದು, ಏಡಿ ಮೀನು ಕ್ರ್ಯಾಬಿಗೆಲ್ಲ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಬೇಕು. ಆಮೇಲೆ ಧನಿಯಾ ಪುಡಿ ಇದೆಲ್ಲ ತಗೊಳ್ಬೇಕು. ಇವಾಗ ನೋಡಿ, ನಾನು ಮೊದಲು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗ್ತಾ ಬರುವಾಗ ನಾವು ಪುಡಿ ಮಾಡಿಟ್ಟ ಶುಂಠಿ ಬೆಳ್ಳುಳ್ಳಿ ಹಾಕಬೇಕು. ಅದಕ್ಕೆ ಸ್ವಲ್ಪ 1-2-3 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ ನಾವು ಜಜ್ಜಿದಂದರೆ ಮಿಕ್ಸಿಯಲ್ಲೇ ಜಜ್ಜಿದ್ದು, ನಾನು ನೀರು ಹಾಕದೆ ಪುಡಿ ಮಾಡಿದೆ. ಅದನ್ನು ಹಾಕಿ ಅದರ ಹಸಿ ವಾಸನೆ ಹೋಗುವ ತನಕ ಅದನ್ನು ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ. ಎಷ್ಟು ಚೆನ್ನಾಗಿರುತ್ತೆ ಚಪಾತಿಗೆಲ್ಲ, ಒಳ್ಳೆ ಸ್ಮೂತ್ ಚಪಾತಿನೂ ಈ ಥರ ಗ್ರೇವಿ ತಿನ್ನಬೇಕು. ವಾಹ್, ಯಾರಿಗೆ ಬೇಕು ಯಾರಿಗೆ ಬೇಡ ಅಲ್ವಾ. ಈಗ ನೋಡಿ, ಹಸಿಮೆಣಸಿನಕಾಯಿ ಹಾಕಿದೆ ನಾನು, 4 ಹಾಕಿದೆ. ನಿಮಗೆ ಬೇಡ ಅಂದರೆ ಒಂದು 3 ಆದರೂ ಹಾಕಿ, 2 ಆದರೂ ಹಾಕಿ, ಅವರವರ ಅನುಗುಣ ಖಾರ ಎಷ್ಟು ಬೇಕು. ಕೆಲವರಿಗೆ ಸ್ವಲ್ಪ ಖಾರ ತಿಂದ್ರೇ ಕಣ್ಣಲ್ಲಿ, ಮೂಗಲ್ಲಿ, ಕಿವಿಯಲ್ಲಿ ನೀರು ಬರುತ್ತೆ. ನಾವು ಸ್ವಲ್ಪ ಮೀಡಿಯಮ್ ಖಾರ. ಈಗ ನಾನು ನೋಡಿ ಸ್ವಲ್ಪ ಖಾರ ಕಮ್ಮಿ ಇರುವ ಮೆಣಸಿನ ಪುಡಿ ಹಾಕಿದ್ದೆ ನಾನು, ಒಂದು 2.25 ಸ್ಪೂನಷ್ಟು ಹಾಕಿದೆ. ಇನ್ನೊಂದು 3/4 ಸ್ಪೂನು ಧನಿಯಾ ಪುಡಿ ಹಾಕಬೇಕು. ಇದೆಲ್ಲ ಹೋಮ್ ಮೇಡೇ, ಇಲ್ಲಾಂದರೆ ಧನಿಯಾನ ಮನೆಯಲ್ಲೇ ಪುಡಿ ಮಾಡಿ ಸ್ವಲ್ಪ ಜರಡೆ ಹಿಡಿದು ಹಾಗೇನೂ ಮಾಡ್ಬೋದು. ಅಂಗಡಿಯ ಧನಿಯಾ ಪುಡಿ ಎಲ್ಲ ಚೆನ್ನಾಗಿರೋದಿಲ್ಲ, ಅವರು ಅದು ಏನು ಮಿಕ್ಸ್ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ. ಹಾಗೆ ಇವಾಗ ನೋಡಿ, ಫ್ರೈ ಆಗ್ತಾಯಿದೆ ಇದು. ಈಗ ನಾವು ಟೊಮೆಟೊನೆಲ್ಲ ರುಬ್ಬಿಟ್ಟಿದ್ದೀವಲ್ವ, 3 ಟೊಮೆಟೊ ತಗೊಂಡಿದ್ದೀನಿ ನಾನು. ಅದನ್ನು ನಾನು ಮಿಕ್ಸಿಯಲ್ಲಿ ನೀರು ಹಾಕದೆ ರುಬ್ಬಿದ್ದೀನಿ. ಅದನ್ನು ಇವಾಗ ಹಾಕಬೇಕು. ಟೊಮೆಟೊ ಈ ಥರ ಗ್ರೇವಿ ಬಹಳ ರುಚಿಕರವಾಗಿರುತ್ತಲ್ಲ, ಅದು ಈ ಸಿಗಡಿ ಮೀನನ್ನ ಬಿಡುವ ನೀರು, ಟೊಮೆಟೊ ಅದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವ. ನಾನು ಸ್ವಲ್ಪ ನೀರು ಹಾಕಿದೆ. ಈಗ ಸಿಗಡಿ ಇದರಲ್ಲೂ ಬೇಯಬೇಕಲ್ವ. ಈಗ ಮೀನು ನಾವು ಯಾವುದೇ ಉಪ್ಪು ಹಾಕಿ ಈಗ ಯಾವುದೇ ಮೀನನ್ನ ಬೇಯಿಸುವಾಗ ಅದು ಲೆಕ್ಕಕ್ಕಿಂತ ಬೆಂದರೆ ಅದರ ರುಚಿ ಹೋಗುತ್ತೆ. ಅದು ಮೊಟ್ಟೆ ಆಗಲಿ, ಮೀನಾಗಲಿ, ಮಾಂಸ ಆಗಲಿ, ಅದು ನಾವು ಚೆನ್ನಾಗಿ ಬೇಯಿಸಬೇಕು ಅಂತ ಅದು ಲೆಕ್ಕಕ್ಕೆ ಮೀರಿ ಬೇಯಿದ್ರೆ ಅದರ ಟೇಸ್ಟ್ ಹೋಗುತ್ತೆ. ಎಲ್ಲದಕ್ಕೊಂದು ಲಿಮಿಟ್ ಅಂತ ಇದೆ ಬೇಯಲಿಕ್ಕೆ. ಅದು ಹದವಾಗಿ ಸರಿಯಾಗಿ ಬೇಯಬೇಕು. ಆಚೆ ಜಾಸ್ತಿನೂ ಆಗಬಾರ್ದು, ಈ ಕಡೆ ಬೇಯೋದು ಕಮ್ಮಿನೂ ಆಗಬಾರ್ದು. ಈಗ ನೋಡಿ ಎಲ್ಲ ಘಮ ಘಮ ಅಂತ ಇದೆ ನಮ್ಮ ಗ್ರೇವಿ. ಹಸಿ ವಾಸನೆ ಎಲ್ಲ ಹೋಯಿತು ಟೊಮೆಟೊದು. ಈಗ ನಾನು ಫ್ರೈ ಮಾಡಿಟ್ಟ ಆ ನೀರು ಜೊತೆಯೇ ನಾನು ಸಿಗಡಿನ ಹಾಕ್ತಾಯಿದ್ದೀನಿ. ಮೊದಲೇ ನಾವು ಉಪ್ಪು ಹಾಕಿದ್ದೀವಿ, ನಂತರ ಗ್ರೇವಿಗೂ ಕೂಡ ಉಪ್ಪು ಹಾಕಿದ್ದೀವಿ. ಇನ್ನೂ ನಿಮಗೆ ಉಪ್ಪಿನ ಅವಶ್ಯಕತೆ ಇರೋದಿಲ್ಲ, ಆದರೂ ನೋಡಿಕೊಂಡು ಬೇಕಂದರೆ ಚಿಟಿಕೆ ಹಾಕ್ಬೋದು. ಇದರಲ್ಲಿ ಈಗ ಬೇಯಬೇಕು ಸಿಗಡಿ. ಇದರಲ್ಲಿ ತುಂಬ ಚೆನ್ನಾಗಿ ಬೆಂದ ಮೇಲೆ ಅದು ನಮ್ಗೆ ಗೊತ್ತಾಗುತ್ತೆ, ಅದು ರಬ್ಬರ್ ಥರ ಇದೆ ಅಂದರೆ ಬೆಂದಿಲ್ಲ ಅಂತ ಲೆಕ್ಕ. ಆಮೇಲೆ ತುಂಬ ಸಾಫ್ಟ್ ಥರ ಆದ್ರೂ ಲೆಕ್ಕಕ್ಕಿಂತ ಸರಿಯಾಗಿ ನಮಗೆ ಅದು ಆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ಇದು ಎಷ್ಟು ಬೆಂದಿದೆ ಬೆಂದಿಲ್ಲ ಅಂತ. ಇವಾಗ ನಮ್ಮ ಗ್ರೇವಿ ರೆಡಿ ಆಗ್ತಾಯಿದೆ. ಈಗ ನಾನು ಒಂದು ಅರ್ಧ ಸ್ಪೂನಷ್ಟು, ದೊಡ್ಡ ಸ್ಪೂನಲ್ಲಿ ಅರ್ಧ ಸ್ಪೂನಷ್ಟು ಕಾಳು ಮೆಣಸು ಪುಡಿ ಮಾಡಿದೆ ಹಾಕಿದೆ. ಬೇಕಂದರೆ ಇದು ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಬೋದು, ನಿಮಗೆ ಒಂಚೂರು ಜಾಸ್ತಿ ಬೇಕಂದರೆ ಹಾಕಿ. ದೊಡ್ಡ ಸ್ಪೂನ್ ಅಂದರೆ ಟೀ ಸ್ಪೂನ್ ಇದೆ ಅಲ್ವ, ಅದು ಹಾಕಿದೆ ನಾನು. ಆಮೇಲೆ ಕಾಲು ಭಾಗ ನಿಂಬೆಹಣ್ಣು ಹಾಕಿದೆ. ನಿಂಬೆಹಣ್ಣು ಜ್ಯೂಸ್, ಅದರ ಬೀಜ ಬೀಳಬಾರ್ದು. ನಾವು ಹಾಕಿರೋ ಟೊಮೆಟೊಲಿ ಸ್ವಲ್ಪ ಹುಳಿ ಅಂಶ ಇದೆ ಅಲ್ವ, ಆಗ ಒಂದು ಕಾಲು ಭಾಗ ನಿಂಬೆಹಣ್ಣು ಸರಿ ಹೋಗುತ್ತೆ ಅದು. ಎಲ್ಲದಕ್ಕೂ ಒಂದು ಕರೆಕ್ಟಾದ ಪಾಕ ಮಾಡಿ ಹಾಕಬೇಕು. ಈಗ ನಾನು ಕರಿಬೇವು ಸೊಪ್ಪು ಹಾಕಿದೆ. ಮೊದಲೇ ಹಾಕಿದರೆ ಕರಿಬೇವು ಸೊಪ್ಪು ಬೆಂದು ಬೆಂದು ಕಪ್ಪಾಗುತ್ತಲ್ವ, ಈಗ ಹಾಕಿದರೆ ನಮಗೆ ಅದರ ಒಂದು ಫ್ಲೇವರ್ ಸಿಗುತ್ತೆ. ಕೊನೆಯಲ್ಲಿ ಹಾಕಬೇಕು. ಲಾಸ್ಟಿಗೆ ಸ್ಟವ್ ಆಫ್ ಮಾಡುವ ಸಮಯದಲ್ಲಿ ಬೇಕಂದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ನಿಮಗೆ ಇಷ್ಟ ಇಲ್ಲ ಅಂದರೆ ಹಾಕಬೇಡಿ. ನಾನಿವತ್ತು ಹಾಕಿದೆ ಸಿಗಡಿಗೆ, ಚೆನ್ನಾಗಿರುತ್ತೆ ಅಂತ. ನಮ್ಮ ಸಿಗಡಿ ಗ್ರೇವಿ, ಚಿಲ್ಲಿ ಗ್ರೇವಿ ರೆಡಿಯಾಗಿದೆ. ನೀವೆಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ತುಂಬ ಎಲ್ಲದಕ್ಕೂ, ಎಲ್ಲ ಬೆಳಗಿನ ತಿಂಡಿಯು ಕೂಡ ಚೆನ್ನಾಗಿರುತ್ತೆ. ಖಾರದಲ್ಲಿ ಮಾತ್ರ ಹೆಚ್ಚು ಕಮ್ಮಿ ಬೇಕಂದರೆ ಮಾಡ್ಕೊಳ್ಳಿ, ಬಾಕಿ ಎಲ್ಲ ಸರಿಯಾಗಿ ಇದೆ. ಆದರೂ ಜಾಸ್ತಿ ಖಾರ ಮಾಡಿಲ್ಲ ನಾನಿವತ್ತು, ಕರೆಕ್ಟಾಗಿದೆ. ಮೀನಿಗಷ್ಟು ಖಾರ ಇಲ್ಲ ಅಂದ್ರೇ ತಿನ್ನಲಿಕ್ಕಾಗಲ್ಲ. ಎಲ್ಲರೂ ಇದು ಚಿಕ್ಕ ಸಿಗಡಿಯಲ್ಲೂ ಕೂಡ ಇದನ್ನು ಮಾಡ್ಬೋದು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕು. ಹಾಗೆ ನಮ್ಮ ಈ ಸರಿತನ ಬಡ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Tata, bye, see you.